ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋಕ್ಕೆ ನಮಗೆ ಬಸ್ಸುಗಳನ್ನ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣ ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೀವಿ. ಏನು ಚುನಾವಣೆ ಸಮಯದಲ್ಲಿ ಚುನಾವಣೆಗೋಸ್ಕರ ಬಸ್ಸುಗಳು ಹಾಕ್ತಾ ಇದ್ದಾರೆ, ಎಲೆಕ್ಷನ್ ಆದಮೇಲೆ ಯಾರು ಬಸ್ಸುಗಳು ಹಾಕಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಚುನಾವಣೆಗೋಸ್ಕರ ಯಾರು ಹಾಕಿದ್ರು, ಚುನಾವಣೆ ಆದಮೇಲೆ ಯಾರು ಹಾಕ್ತಾ ಇದ್ದಾರೆ ಅಂತ ಜನಗಳು ಸ್ವಲ್ಪ ತಿಳ್ಕೊಬೇಕು. ಸಮೃದ್ಧಿ ಮಂಜಣ್ಣ ಒಂದು ಮಾತು ಹೇಳಿದ್ದಾರೆ, ಏನಂದರೆ ನಾನು ಗೆದ್ದರೂ ಸಹ ಬಸ್ಸುಗಳು ಹಾಕ್ತೀನಿ, ಸೋತರೂ ಸಹ ಬಸ್ಸುಗಳು ಹಾಕ್ತೀನಿ ಅಂತ ಹೇಳಿದರು. ಅದೇ ರೀತಿ ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ, ಅವ್ರು ಗೆದ್ದಿದ್ದಾರೆ ಬಸ್ಸುಗಳು. ಅದೇ ಥರ ಅವರು ಕೊಟ್ಟು ಮಾತಂತ ಉಳಿಸ್ಕೊಂಡಿದ್ದಾರೆ. ಯಾರು ಶಾಸಕರಲ್ಲಿ ಕೊಟ್ಟು ಮಾತು ಉಳಿಸ್ಕೊಂಡ್ರೆ ಯಾರೋ ಒಬ್ರು ಇದ್ದಾರೆ ಅಂದರೆ ಅದು ಸಮೃದ್ಧಿ ಮಂಜಣ್ಣ ಅಂದರೆ ತಪ್ಪಾಗ್ಲಾರ್ದು. ಅದೇ ರೀತಿ ಓಂ ಶಕ್ತಿ ತಾಯಿ ದರ್ಶನ ಪಡೆದು ಎಲ್ಲರೂ ದೇವರು ಒಳ್ಳೇದು ಮಾಡಲಿ ನಿಮಗೂ, ಮತ್ತು ಸಮೃದ್ಧಿ ಮಂಜಣ್ಣ ಅವ್ರ ಕುಟುಂಬಕ್ಕೂ ಸಹ ಒಳ್ಳೇದಾಗಲಿ ಅಂತ ನಾವು ಆಶಿಸ್ತಾ ಅವ್ರಿಗೆ ಒಳ್ಳೇದನ್ನೇ ನಾವು ಬಯಸಿ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಾವು ಸಹ ಸಮೃದ್ಧಿ ಮಂಜಣ್ಣ ಶಾಸಕರಾದರೆ ನಾವು ಓಂ ಶಕ್ತಿ ದೇವ್ರ ದರ್ಶನಕ್ಕೆ ಬರ್ತೀವಿ ಅಂತ ನಾವು ನಮ್ಮ ಸ್ನೇಹಿತರೆಲ್ಲ ನಾವು ಅಂದ್ಕೊಂಡ್ವಿ. ಮುಂದಿನ ಸತಿ ಶಾಸಕರಾದರೆ ನಾವು ದೇವ್ರ ದರ್ಶನಕ್ಕೆ ಬರ್ತೀವಿ ಸ್ವಾಮಿ ಅಂತ ಅಮ್ಮನವ್ರ ಹತ್ರ ಕೇಳ್ಕೊಂಡಿದ್ದೀವಿ. ಅದೇ ರೀತಿ ಅಮ್ಮ ನಮ್ಗೆ ಆಶೀರ್ವಾದ ಮಾಡಿದ್ರು. ಅದ್ರ ಸಲುವಾಗಿ ನಾವು ಸಹ ಊರಿನ ಗ್ರಾಮಸ್ಥರು ಮತ್ತು ಓಂ ಶಕ್ತಿ ದೇವತೆಗಳ ಜೊತೆಯಲ್ಲಿ ನಾವು ಸಹ ನಮ್ಮ ಸ್ನೇಹಿತರು ಮತ್ತು ನಮ್ಮ ಸಂಗಡಿಗರೆಲ್ಲರೂ ನಾವು ತೆರಳ್ತಾ ಇದ್ದೀವಿ. ನಮಗೂ ಒಳ್ಳೇದಾಗಲಿ ಮತ್ತು ಎಲ್ಲ ಶಕ್ತಿ ದೇವತೆಗಳು ಒಳ್ಳೇದಾಗಲಿ, ಸಮೃದ್ಧಿ ಮಂಜಣ್ಣಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.